ಈ ನಾನುವಿನ ಅತಿಯಾದ ಆಸಕ್ತಿಯಿಂದ ಇಷ್ಟ ಅವಸ್ಥೆಗೆ ಬಂದಿರುತ್ತೆ. ಇದನ್ನು ಮನುಷ್ಯನಲ್ಲಿ ಅಸುರಿ ಗುಣ. ನಾನು ಮಾತ್ರ ಬದುಕಬೇಕು, ನಾನು ಮಾತ್ರ ಚೆನ್ನಾಗಿರಬೇಕು, ನಾನು ಕರೆಕ್ಟ್ ಊಟ ಮಾಡಬೇಕು, ಯಾರಿಗಿಲ್ದಿದ್ರೂ ತೊಂದರೆ ಇಲ್ಲ, ಈ ಸೃಷ್ಟಿಯಲ್ಲಿ ನನ್ನದೇ ಆದ ಜವಾಬ್ದಾರಿ ಇದೆ ಅನ್ನೋ ಚಿಂತನೆ ಅವನಿಗೆ ಬಂದಾಗ ಮನುಷ್ಯ ಮಾನವೀಯತೆಯನ್ನು ಮರೀತಿರೋ ಕಾರಣ ಬೇರೆ ಏನಲ್ಲ, ಒಂದು ಅವನೊಳಗಿರೋ ಸ್ವಾರ್ಥ, ಮತ್ತು ದೇಹದ ಮೇಲೆ ಅತಿ ಪ್ರೀತಿ, ಸುಖಗಳ ಮೇಲೆ ವಿಪರೀತ ಆಸಕ್ತಿ. ಹಾಗಾಗಿ ಅವನಿಗೆ ಇನ್ನೊಬ್ಬರ ನೋವು ಭಾವನೆ ಏನು ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಮನುಷ್ಯನಲ್ಲಿ ಅಸುರಿ ಗುಣ, ಸುರ ಪ್ಲಸ್ ಆ ಅಜ್ಞಾನದಿಂದ ಕೂಡಿದ ದೇವ, ಅವನ ಅಸುರ. ಯಾವುದೆಲ್ಲ ಅಜ್ಞಾನ? ನಾನು ಮಾತ್ರ ಬದುಕಬೇಕು, ನಾನು ಮಾತ್ರ ಚೆನ್ನಾಗಿರಬೇಕು, ನಾನು ಕರೆಕ್ಟ್ ಊಟ ಮಾಡಬೇಕು, ಯಾರಿಗಿಲ್ದಿದ್ರೂ ತೊಂದರೆ ಇಲ್ಲ, ನಾನು ಒಳ್ಳೆ ಬಟ್ಟೆ ಹಾಕಬೇಕು, ನಾನು ಖುಷೀಲಿರಬೇಕು, ನನಗೆ ಕಾಲ ಕಾಲಕ್ಕೆ ಒಳ್ಳೆ ಗರ್ಲ್ ಫ್ರೆಂಡ್ ಸಿಗಬೇಕು, ಒಳ್ಳೆ ಊಟ ಆಗಬೇಕು, ನನ್ನ ಹೆಂಡತಿ ನಾ ಹೇಳ್ದಂಗೆ ಕೇಳಬೇಕು, ನನ್ನ ಮಕ್ಕಳು ನಾನು ಬರೆದು ಗೆರೆ ದಾಟಬಾರ್ದು, ನಮ್ಮ ಮನೇಲೆಲ್ಲ ನಾನು ಹೇಳ್ದಾಗೆ ನಡಿಬೇಕು, ನನ್ನ ಆಫೀಸಲ್ಲಿ ನಾನು ಕೆಲಸ ಮಾಡಲಿಲ್ಲ ಅಂದರೆ ಸಂಬಳ ಕೊಡಬೇಕು, ನಾನು ಸಾಲ ಆರು ಮಾಡಿ ಇನ್ನೊಬ್ಬರು ತಲೆ ಮೇಲೆ ಟೊಪ್ಪಿ ಯಾರು ಹಾಕಿ ನಾನು ದಿನ ಬಿರಿಯಾನಿ ಹೊಡಿಬೇಕು, ನಾನು ದಿನ ಒಳ್ಳೊಳ್ಳೆ ಗಾಡಿಯಲ್ಲಿ ತಿರುಗಬೇಕು, ನಾನು ಯಾರು ಏನಾರು ಆಗಲಿ, ಪ್ರಾಣಿ ಯಾರೂ ಸಾಯಲಿ, ಪಕ್ಷಿ ಯಾರೂ ಸಾಯಲಿ, ನೀರು ಹಾಳಾದರೂ ತೊಂದರೆ ಇಲ್ಲ, ನಾನು ಒಂದು ಚೆನ್ನಾಗಿದ್ದರೆ ಆಯಿತು. ಈ ನಾನುವಿನ ಅತಿಯಾದ ಆಸಕ್ತಿಯಿಂದ ಇಷ್ಟ ಅವಸ್ಥೆಗೆ ಬಂದಿರೋದು. ಇದು ಹೋಗಬೇಕಾದ್ರೆ ಅವನಿಗೆ ನಾವು ಅನ್ನೋ ಜ್ಞಾನ ಬರಬೇಕು, ಸಂಘ ಭಾವನೆ ಬರಬೇಕು. ಮನುಷ್ಯ ಸಂಘಜೀವಿ, ಸಿಂಹ ಸಂಘಜೀವಿ ಅಲ್ಲ, ಜಿಂಕೆ ಸಂಘಜೀವಿ, ಮನುಷ್ಯನು ಸಂಘಜೀವಿ, ಅವನೊಬ್ಬನೇ ಇರುವುದಿಲ್ಲ ನಾರ್ಮಲ್. ಆ ಸಂಘಜೀವಿ ನಾನು ಅನ್ನೋ ಜ್ಞಾನ ಬಂದಿನ ಅವನ ಸ್ವಾರ್ಥ ಜೀವಿಯ ಬುದ್ಧಿ ಹೋಗ್ತದೆ. ಅದು ಹೋಗಬೇಕಾದ್ರೆ ಅವನಿಗೆ ಚಿಂತನೆಗಳಾಗಬೇಕು, ಲೈಫಿನ ಬದುಕಿನ ಪಾಠ ಅವ ಕೂತು ಚಿಂತನೆ ಮಾಡಬೇಕು. ನಾನು ಪ್ರಕೃತಿಯ ಒಂದು ಭಾಗ, ಜವಾಬ್ದಾರಿ ಇದೇನೋ ವಿವೇಕ ಬರಬೇಕು ಅವನಿಗೆ. ಆವಾಗ ಅವ ನಾನು ಮಾತ್ರ ಅಂದ್ಕೊಂಡಿದ್ದವನು, ನಾನು ಪ್ರಕೃತಿಯಲ್ಲೊಂದು ಪಾರ್ಟ್, ಈ ಸೃಷ್ಟಿಯಲ್ಲಿ ನನ್ನದೇ ಆದ ಜವಾಬ್ದಾರಿ ಇದೆ ಅನ್ನೋ ಚಿಂತನೆ ಅವನಿಗೆ ಬಂದಾಗ ಅವನು ಸುರ ಆಗ್ತಾನೆ, ಇಲ್ಲ ಅಸುರ ಆಗ್ತಾನೆ, ಸ್ವಲ್ಪ ಮಟ್ಟಿಗಿದ್ರೆ ಮನುಷ್ಯ ಆಗ್ತಾನೆ.